ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನೋಡ್ತಾ ಇರ್ಬೋದು, ನಾನು ಇವತ್ತು ಒಂದು ಬ್ಲೌಸ್ದು ಬ್ಯಾಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ತುಂಬ ನೀಟಾಗಿ ಕಾಣ್ತಾ ಇದು. ಇದಕ್ಕೆ ಅಮೌಂಟ್ ಎಷ್ಟು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಒಂದು ಸಲ ಇದನ್ನು ಯಾವ್ದಾದ್ರು ಬಾರ್ಡ್ರ್ ಸೀರೆಗೆ ಸ್ಟಿಚ್ ಮಾಡಿ ನೋಡಿ, ತುಂಬ ನೀಟಾಗಿ ಕಾಣುತ್ತೆ. ವೇರ್ ಮಾಡಿದ್ರಂತೂ ಸಕ್ಕತ್ತಾಗಿ ಕಾಣ್ತಾ ಇರುತ್ತೆ. ನೋಡ್ತಾ ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಸ್ಯಾರಿ ಪೀಸ್ ಬಂದು ಗ್ರೀನ್ ಕಲರ್ ಥರ ಇದೆ, ಸ್ವಲ್ಪ ಗ್ರೀನ್ಗೆ ಸೇರಿದಂಗೆ ಕಲರ್ ಇದೆ. ಅದಕ್ಕೋಸ್ಕರ ಇದು ಅಂದರೆ ಲೈಟ್ ಗ್ರೀನ್ ಥರ ಇದೆ, ಫುಲ್ ಗ್ರೀನ್ ಇಲ್ಲ, ಅಂದರೆ ಪ್ಯಾರೆಟ್ ಗ್ರೀನ್ ಬರುತ್ತಲ್ಲ ಆ ಥರ ಇದೆ. ಸ್ಯಾರಿ ಬ್ಲೌಸ್ ಬಂದು ಇದು ಬ್ಲೌಸ್ ಪೀಸ್ ಬಂದು ನೋಡ್ತಾ ಇರ್ಬೋದು, ನಿಮಗೆ ನೀಲಿ ಕಲರ್ ಬಂದಿದೆ, ಅಂದರೆ ಬ್ಲೂ ಕಲರ್ ಇದೆ. ಇದು ನೋಡ್ತಾ ಇರ್ಬೋದು. ನಾನು ಅದಕ್ಕೆ ಬಂದುಬಿಟ್ಟು ಸಣ್ಣ ಸಣ್ಣದಾಗೆಲ್ಲ ಏಕ ಒಂದು ಸ್ಟ್ರೈಟ್ ಸ್ಟ್ರೈಟ್ ಹೊಲಿಗೆ ಇಟ್ಕೊಂಡು ನಾವು ಹಿಂದೆ ಟ್ಯಾಗ್ ಇಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಹೊಲಿಗೆ ಹಾಕೊಳ್ಳಿ. ಹೊಲಿಗೆ ಹಾಕ್ಕೊಂಡು ಉಲ್ಟಾ ತೊಗೊಂಡು ಈ ಥರ ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಏನು ಮಾಡಿ, ನನಗೆ ಯಾವ ಥರ ಒಂದು ಎಷ್ಟು 1 ಇಂಚು ತಪ್ಪು 1.5 ಇಂಚ್ಗೆ ನೀವು ಆ ಕಡೆ ಒಂದು ಪೀಸ್ ಈ ಕಡೆ ಒಂದು ಪೀಸು ಟ್ಯಾಗ್ ಮಾಡ್ತಾ ಮಾಡ್ತಾ ಬನ್ನಿ, ಅಟ್ಯಾಚ್ ಮಾಡ್ತಾ ಬನ್ನಿ, ಸ್ಟಿಚ್ ಆಗ್ತಾ. ಆ ನಂತರ ಬಂದುಬಿಟ್ಟು ಅದನ್ನು ನಾನು ಬಂದುಬಿಟ್ಟು ರೌಂಡ್ ಶೇಪ್ ತೆಗ್ದಿದ್ದೀನಿ. ಫಸ್ಟ್ ಸ್ಟಾರ್ಟಿಂಗು ರೌಂಡ್ ಶೇಪ್ ತೆಗ್ದಾದ ನಂತರ ನಾನು ಈ ಥರ ಹಾಕಿದ್ದೀನಿ. ಈ ಥರ ಅಂದರೆ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ ಮಾಡಿ ಮಾಡಿ ಹಾಕಿ ಥ್ರೆಡ್ ಬಂದುಬಿಟ್ಟು ನಾನು ನೀಲಿ ಕಲರಲ್ಲಿ ಬಂದು ಆ ಥ್ರೆಡ್ನ ಹಾಕಿದ್ದೀನಿ ಒಳಗಡೆಯಿಂದ. ಈ ಕಡೆದು ಕೂಡ ಒಳಗಡೆಯಿಂದ ಹಾಕ್ಬಿಟ್ಟು ಅದನ್ನು ಫುಲ್ಲು ಅಂತಂದರೆ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಯಾವುದೇ ರೀತಿ ಬಿಚ್ಕೋಬಾರ್ದು ಅಂತ ಅಂದ್ಬಿಟ್ಟು ಕೆಳಗಡೆ ಚಿಕ್ಕ ಚಿಕ್ಕದಾಗಿ ನಾನು ಬಂದುಬಿಟ್ಟು ಕೆಳಗಡೆ ಲಾಸ್ಟ್ ಡೆಡ್ ಎಂಡಲ್ಲಿ ನಡು ಹತ್ರ ಡೋರಿ ಕಟ್ಟಿದ್ದೀನಿ. ಆ ಥರ ಬಂದ ಒಂದು ಟ್ಯಾಗು ಕೂಡ ಕಟ್ಟಿದ್ದೀನಿ. ತೋಳಲ್ಲಿ ಬಂದು ಸ್ಲೀವ್ ಬರುತ್ತಲ್ಲ, ಸ್ಲೀವಲ್ಲಿ ಬಂದು ನಾನು ಎಲೆ ಥರ ಲೀವ್ ಥರ ಒಂದು ಶೇಪ್ ತೆಗೆದು ಆ ನಂತರ ಬಂದುಬಿಟ್ಟು ಅದಕ್ಕೆ ಒಂದು ಗೆಜ್ಜೆ ಥರ ಡೋರಿ ಹಾಕಿದ್ದೀನಿ. ಗೆಜ್ಜೆ ಥರ ಸ್ಲೀವ್ ಹತ್ರ ಬಂದುಬಿಟ್ಟು ಲೀವ್ ಥರ ಒಂದು ಓಪನ್ ಕೊಟ್ಟಿದ್ದೀನಿ, ಅದಕ್ಕೆ ಒಂದು ಡೋರಿ ಕಟ್ಟಿದ್ದೀನಿ. ಇನ್ನು ಬೇರೆ ಥರ ಬೇಕಾದ್ರೆ ಡಿಸೈನ್ ಮಾಡ್ಕೋಬೋದು ಸ್ಲೀವ್ಗೆ. ನಾನು ಅದಕ್ಕೆ ಸಾಕು ಸಿಂಪಲಾಗಿ ಒಂದು ಡೋರಿ ಇರಲಿ ಅಂದ್ಬಿಟ್ಟು ಒಂದು ಡೋರಿನ ಇಟ್ಕೊಂಡಿದ್ದೀನಿ. ಈ ರೀತಿ ನೀವು ಕೂಡ ಬಾರ್ಡರ್ ಸ್ಯಾರಿಗೆ ತುಂಬ ಅಂದರೆ ಪ್ಲೈನ್ ಸ್ಯಾರಿಗಿಂತ ಬಾರ್ಡರ್ ಸ್ಯಾರಿಗೆ ನೀವು ಹಾಕಿದ್ರೆ ಈ ಥರ ಡಿಸೈನು ತುಂಬ ನೀಟಾಗಿ ಕಾಣುತ್ತೆ. ಇನ್ನು ವೇರ್ ಮಾಡಿದಾಗ ತುಂಬ ಪರ್ಫೆಕ್ಟಾಗಿ ಡೀಪ್ ಅಗಲಾಗಿ ತುಂಬ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಅಂದರೆ ನಾವು ಯಾವ ರೀತಿ ಗ್ರ್ಯಾಂಡಾಗಿ ಬ್ಲೌಸ್ನ ಹಾಕೋಬೇಕು ಅಂತೀವಿ ಅದೇ ರೀತಿ ತುಂಬ ಪರ್ಫೆಕ್ಟ್ ಗ್ರ್ಯಾಂಡಾಗಿ ಕಾಣ್ತಾ ಇರುತ್ತೆ. ಈ ಥರ ಪ್ಯಾಚ್ ವರ್ಕ್ಗಳು ಮಾಡೋದ್ರಿಂದ ಬ್ಲೌಸ್ಗಳು ಗ್ರ್ಯಾಂಡಾಗಿ ಕಾಣೋದ್ರಿಂದ ನಾವು ಸ್ಯಾರಿ ವೇರಿ ಮಾಡಿದಾಗ ಫಂಕ್ಷನ್ಗಳಿಗೆ ತುಂಬ ಲುಕ್ಕಾಗಿ ಕಾಣುತ್ತೆ. ಈ ಥರ ಒಂದು ಸಲ ನೀವು ಕೂಡ ಟ್ರೈ ಮಾಡಿ, ನೀವು ಸ್ಟಿಚ್ ಮಾಡ್ಕೊಳ್ಳಿ. ನೀವು ತುಂಬ ಈಸಿಯಾಗಿ ಹೊಸ್ದಾಗಿ ಕಲಿತಾ ಇರೋರು ಕೂಡ ಈ ಥರ ಸ್ಟಿಚ್ ಮಾಡ್ಕೋಬೋದು, ತುಂಬ ಈಸಿಯಾಗಿದೆ. ನಾನು ಅದಕ್ಕೋಸ್ಕರ ನಾನು ಇವಾಗ ಬ್ಯಾಕ್ ಡಿಸೈನ್ ನಿಮಗೆ ನಾನೊಂದು ಇರಲಿ, ಯಾಕಂದರೆ ಹೊಸ್ದಾಗಿ ಕಲಿತಾ ಇರೋರೆಲ್ಲರೂ ಕೂಡ ನೀವು ಈ ಥರ ಬ್ಯಾಕ್ ಡಿಸೈನ್ನ ಈ ಥರ ಎಲ್ಲ ಟ್ರೈ ಮಾಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ನೀವು ಬೇರೆ ಬೇರೆ ಡಿಸೈನ್ಗಳೆಲ್ಲ ನಿಮಗೆ ಆಟೋಮೆಟಿಕ್ಕಾಗಿ ಬರ್ತಾ ಇರುತ್ತೆ ಅಂತ ನಾನು ಈ ಥರ ಒಂದು ಸಿಂಪಲ್ ಆಗಿರೋ ಒಂದು ಬ್ಯಾಕ್ ಡಿಸೈನ್ ಇಟ್ಟಿದ್ದೀನಿ. ಸಿಂಪಲ್ ಅಂದರೆ ಅಷ್ಟೊಂದು ಸಿಂಪಲ್, ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ಪರವಾಗಿಲ್ಲ, ತುಂಬ ನೀಟಾಗಿ ಕಾಣುತ್ತೆ. ಒಳ್ಳೆ ನಾನು ಡೋರಿ ತೋರಿಸ್ತಾ ಇದ್ದೀನಿ. ಮತ್ತು ಆ ಕಡೆ ಈ ಕಡೆ ಬಾರ್ಡರ್ ಲೇಸ್ ಹಾಕಿದ್ದೀನಿ. ಮತ್ತು ಈ ಕಡೆ ಡಬಲ್ ಲೇಸ್ ಇರೋದ್ರಿಂದ ಅದ್ರ ಪಕ್ಕ ಸಿಂಗಲ್ ಒಳಗಡೆ ಕಾರ್ನರ್ ಡಿಸೈನ್ ಮಾಡೋದ್ರಿಂದ ಪಕ್ಕಕ್ಕೂ ಕೂಡ ಲೇಸ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು.
ತುಂಬ ಚೆನ್ನಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಮ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಇದೇ ಥರ ಹೊಸ ಹೊಸ ಬ್ಯಾಕ್ ಡಿಸೈನ್ಗಳನ್ನ ಹಾಕ್ತಾಯಿರ್ತೀನಿ. ನೀವು ಲೈಕ್ ಮಾಡ್ತಾಯಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾಯಿದ್ದೀನಿ. ನೀವು ಸಪೋರ್ಟ್ ಮಾಡಿದಷ್ಟು ನಾನು ವೀಡಿಯೋಗಳನ್ನ ಹಾಕ್ತಾಯಿರ್ತೀನಿ. ಓಕೆ, thank you, ಧನ್ಯವಾದಗಳು.